ಚಲೋ ಆತು.
ಹ್ಞೂ.
ಎಲ್ಲ ರೈತ ಬಾಂಧವರಿಗೂ ನಮಸ್ಕಾರ. ನಾವಿವತ್ತು ನಮ್ಮ ವಿವಾ ಬ್ರಾಂಡ್ ವಿವಾ ಕಿಸಾನ್ ಗ್ರೋತ್ ಡೆವಲಪರ್ ಅನ್ನೋದು ಇಲ್ಲಿ ಒಬ್ಬ ರೈತರಿಗೆ ಕೊಟ್ಟಿದ್ವಿ. ಯೂಸ್ ಮಾಡಿ ಈಗ ಒಂದು ತಿಂಗಳು ಆಗಾಕ ಬಂತು. ರೈತರ ಬಾಯಿಂತ್ರ ಕೇಳೋಣ ಏನೇನಾಗೈತಂತ. ನಮಸ್ಕಾರ, ಯಾವ್ರೇನು ಗರ್ಜೂರ್. ನಿಮ್ಮ ಹೆಸರು ರೀ?
ಹೆಸರು ಮಹಾಂತೇಶ್.
ಈಗ ನಮ್ಮ ಪ್ರಾಡಕ್ಟ್ ಯೂಸ್ ಮಾಡಿ ಎಷ್ಟು ದಿನ ಆತನ?
ನಾವು ಒಂದು ತಿಂಗಳು ಆತು ರೀ ಇದು ಮಾಡಿ.
ಸ್ಪ್ರೇ ಮಾಡಿ ಒಂದು ತಿಂಗಳಾತ್ರಿ, ಡ್ರಿಂಚಿಂಗ್ ಮಾಡಿರಿ ಎಂಟು ದಿನ ಆತ.
ಎಂಟು ದಿನ ಆತು.
ನಿಮ್ಗೆ ಏನು ಚೇಂಜಸ್ ಕಾಣತ್ತೆ ಪ್ಲಾಟ್ನಾಗ?
ಪ್ಲಾಟ್ನಾಗ ಮರಿ ಹೆಚ್ಚು ಹೊಡ್ದೈತೆ ರೀ.
ಹಾಂ ರೀ.
ಕಬ್ಬ ಕಲರ್ ಕಂಡತ್, ಕಲರ್ ರೀ.
ಹಾಂ ಹಾಂ ಅಂದ್ರೆ ಇದು ಮಾಡಿದ ಪ್ಲಾಟ್ ರೀ ಇದೀಗ?
ಹಾಂ, ಇದು ಮಾಡಿ ಪ್ಲಾಟ್.
ಇಲ್ಲೇ ತೋರಿಸ್ಬಾ ಅಲ್ಲಿ. ಇದು ಅವಾಗ ತುಳ್ದದ್ದು ಮಾಡ್ಲಿದ್ದು ಪ್ಲಾಟ್ ರೀ.
ಇದು ಮಾಡ್ಲಿದ್ರಿ.
ಹಾಂ ರೀ. ಅದಕ್ಕೆ ಅದಕ್ಕೆ ಏನು ಡಿಫ್ರೆನ್ಸ್ ಚಲೋ ಆಗೈತೇನು ರೀ ನಿಮ್ಗೆ?
ಹ್ಞೂ, ಇದಕ್ಕೆ ಅದಕ್ಕೆ ಅಂತಂದ್ರೆ ಈಗ ಕ ಇದು ಈ ಕಬ್ಬು ನೋಡೋದಕ್ಕೆ ಈ ಕಬ್ಬು ನೋಡೋಕೆ ರೀ.
ಹಾಂ ರೀ.
ಇದು ಇದು ಕಲರೇ ಬೇರೆ ಕಾಣತೈತಿ, ಈ ಕಲರ್ ಬೇರೆ ಕಾಣತೈತಿ ಈಗ.
ಹಾಂ, ತುಂಬ ಈಗ ಇವ್ರು ರೈತ್ರಿಗೆ ಕೊಟ್ಟ ನಾವು ಒಂದು ತಿಂಗಳಾಗೈತಿ. ಈಗ ಇದು ಮಾಡಿದ್ದು ಡ್ರಿಂಚಿಂಗ್ ಮಾಡಿದ್ದು ಒಂದು ಸ್ಪ್ರೇ ಮಾಡಿ ಕಾಸ ಒಂದು ತಿಂಗಳಾಗೈತಿ. ಡ್ರಿಂಚಿಂಗ್ ಮಾಡಿ ಎಂಟು ದಿನ ಆಗೈತೆ ರೀ. ಈಗ ಇದ್ರಾಗಿನ ಮರಿ ಇರ್ಬೋದು, ಎಲೆ ಸೈಜ್ ಇರ್ಬೋದು, ಮತ್ತು ಇದರ ಗ್ರೋತ್ಗೆ ಅವತ್ತು ತುಳ್ದಂಥ ಈ ಕಬ್ಬಿಗೆ ಇವ್ರು ಇದನ್ನ ಮಾಡಿಲ್ಲ. ಇದ್ರ ನೀವು ಸೈಜ್ ನೋಡ್ಬೋದು, ಕಲರ್ ನೋಡ್ಬೋದು, ಮರಿ ಸಂಖ್ಯೆ ನೋಡ್ಬೋದು, ಭಾಳ ಡಿಫ್ರೆನ್ಸ್ ಐತೆ ಅದಕ್ಕೆ ಅದಕ್ಕೆ.